ವಿಶ್ವ ಕ್ರಿಕೆಟ್ನ ಶ್ರೇಷ್ಠ ಬ್ಯಾಟ್ಸ್ಮನ್ Virat Kohli ಯಶಸ್ಸಿನ ಕತೆ ನಿಜಕ್ಕೂ ರೋಚಕವಾಗಿದೆ. ದೆಹಲಿ ಮಿಡಲ್ ಕ್ಲಾಸ್ ಕುಟುಂಬದಲ್ಲಿ ಹುಟ್ಟಿ ಇಂದು ವಿಶ್ವದ ಒನ್ ಆಫ್ the ಶ್ರೀಮಂತ ಕ್ರಿಕೆಟಿಗನಾಗಿ ಬೆಳೆದ ಕತೆ ಎಂಥವರಿಗೂ ಸ್ಫೂರ್ತಿ. ಮಾಡಿದ ಸಾಧನೆಗಳಂತೂ ಇಡೀ ವಿಶ್ವಕ್ಕೇ ಗೊತ್ತು. ಕೊಹ್ಲಿಯ ಈ ಯಶಸ್ಸಿನ ಹಿಂದೆ ತಂದೆ, ತಾಯಿ, ಕುಟುಂಬಸ್ಥರು, ಬಾಲ್ಯದ ಕೋಚ್ ಶ್ರಮ ಅಪಾರ ಅನ್ನೋದು ನಿಮಗೇ ಗೊತ್ತಿದೆ. ಆದ್ರೆ ಇವರೆಲ್ಲರ ಜೊತೆಗೆ ಒಬ್ರು ಫಿಸಿಕ್ಸ್ ಟೀಚರ್ ಕೂಡ ಕೊಹ್ಲಿ ಕರಿಯರ್ನ ಬದಲಿಸಿದ್ದಾರೆ. ಅದು Virat Kohli ಹನ್ನೊಂದನೇ ತರಗತಿಯಲ್ಲಿದ್ದ ಸಮಯ. ಆಟದ ಮೇಲೆ ಅತಿ ಹೆಚ್ಚು ಆಸಕ್ತಿ ಹೊಂದಿದ್ದ ಕೊಹ್ಲಿ ಗ್ರೌಂಡ್ನಲ್ಲಿ ಹೆಚ್ಚು ಕಾಲ ಆಟವಾಡ್ತಾ ಇದ್ರಂತೆ. ಒಂದು ದಿನ ಆಟದ ಸಮಯ ಮುಗಿದು ತರಗತಿಗಳು ಆರಂಭವಾದ್ರೂ ಕೊಹ್ಲಿ ಸೀನಿಯರ್ಗಳ ಜೊತೆ ವಾಲಿಬಾಲ್ ಆಡೋದ್ರಲ್ಲಿ ಬ್ಯುಸಿಯಾಗಿದ್ರಂತೆ. ಇದನ್ನ ಕ್ಲಾಸ್ ರೂಮ್ನ ಕಿಟಕಿಗಳಲ್ಲಿ ನೋಡಿದ ಫಿಸಿಕ್ಸ್ ಟೀಚರ್ ಕೊಹ್ಲಿಯನ್ನ ಕರೆದು, ನಿನಗೆ ನಿಜವಾಗ್ಲೂ ಯಾವುದ್ರಲ್ಲಿ ಆಸಕ್ತಿ ಇದೆ ಅಂತ ಕೇಳಿದ್ರಂತೆ. ಕೊಹ್ಲಿ ನೇರವಾಗಿ ನನಗೆ ಓದಿಗಿಂತ ಕ್ರೀಡೆಯಲ್ಲಿ ಆಸಕ್ತಿ ಹೆಚ್ಚಿದೆ ಅಂತ ಉತ್ತರಿಸಿದ್ರಂತೆ. ಆ ನಂತರದಲ್ಲಿ ಆ ಟೀಚರ್ ಕೊಹ್ಲಿಗೆ ಹೆಚ್ಚು ಬೆಂಬಲ ನೀಡ್ತಾ ಇದ್ರಂತೆ. ಇದೂ ಕೂಡ ನನ್ನ ಕರಿಯರ್ ರೂಪುಗೊಳ್ಳಲು ಸಹಾಯ ಮಾಡ್ತು ಅಂತ ಸ್ವತಃ ಕೊಹ್ಲಿ ಹೇಳ್ಕೊಂಡಿದ್ದಾರೆ.